ಅದು ಅತಿ ದೊಡ್ಡ ಸಂಘಟನೆ ಅನ್ನೋದು ಅದೇನ್ ಪ್ರಿಂಟೆಡ್ ಫಾರ್ಮ್ ಅಲ್ಲಿ ಇದೆಯೋ ಕೊಟ್ಟುಬಿಡಿ, ರಿಜಿಸ್ಟ್ರೇಷನ್ ಆಗಿರೋ ಫಾರ್ಮ್ ಕೊಟ್ಟುಬಿಡಿ, ಇನ್ಕಮ್ ಟ್ಯಾಕ್ಸ್ ಕಟ್ಟಿರೋದು ನಮಗ್ ಕೊಟ್ಟುಬಿಡಿ.
ರಿಜಿಸ್ಟರ್ ಆಗಿದ್ಯಾ?
ಆದ್ರೆ ಈ ದೇಶದಲ್ಲಿ ಏಮ್ಸ್ ಸ್ಟಾರ್ಟ್ ಮಾಡಿದ್ದು ಕಾಂಗ್ರೆಸ್ ಅವರು ನಮ್ಮ ಅವಧಿಯಲ್ಲಿ ಅನ್ನೋದಕ್ಕೆ ನಾವು ದಾಖಲೆ ಕೊಡ್ತೀವಿ. IIT start ಮಾಡಿದ್ದು ಕಾಂಗ್ರೆಸ್ ಅನ್ನೋದಕ್ಕೆ ನಾವು ದಾಖಲೆ ಕೊಡ್ತೀವಿ. IIM ತಂದಿದ್ದು ನಾವು ಅಂತ ದಾಖಲೆ ಕೊಡ್ತೀವಿ. ಇಸ್ರೋಗೆ ದಾಖಲೆ ಕೊಡ್ತೀವಿ. ನಾಸಾಗೆ ಸಪೋರ್ಟ್ ಮಾಡಿ ಬಹಳ ಸ್ಯಾಟಲೈಟ್ಸ್ ಲಾಂಚ್ ಆಗಕ್ಕೆ ಸ್ಫೂರ್ತಿ ನಾವು ಅಂತ ಕೊಡ್ತೀವಿ. ಅಷ್ಟ್ಯಾಕೆ, ನಿಮ್ಮೂರಿಗೆ ಹೆಸರಿಟ್ಟಿದ್ದು ಕಾಂಗ್ರೆಸ್, ನಿಮ್ಮೂರಲ್ಲಿ ಫಸ್ಟ್ ಸ್ಕೂಲ್ ಕಟ್ಟಿದ್ದು ಕಾಂಗ್ರೆಸ್, CC road ಹಾಕ್ಸಿದ್ದು ಕಾಂಗ್ರೆಸ್. ನಾನು ಇಷ್ಟಕ್ಕೂ ಪ್ರೂಫ್ ಕೊಡ್ತೀನಿ. ನೀವು RSS ದೊಡ್ಡ ಸಂಘಟನೆ ಅನ್ನೋದಕ್ಕೆ ಪ್ರೂಫ್ ಕೊಡಿ ಸ್ನೇಹಿತರೆ, ಅಷ್ಟೇ. Thank you sir.
ಈಗ
ದೊಡ್ಡ ಸಂಘಟನೆ ಅನ್ನೋದು ಅದೇನ್ ಪ್ರಿಂಟೆಡ್ ಫಾರ್ಮ್ ಅಲ್ಲಿ ಇದೆಯೋ ಕೊಟ್ಟುಬಿಡಿ, ರಿಜಿಸ್ಟ್ರೇಷನ್ ಆಗಿರೋ ಫಾರ್ಮ್ ಕೊಟ್ಟುಬಿಡಿ, ಇನ್ಕಮ್ ಟ್ಯಾಕ್ಸ್ ಕಟ್ಟಿರೋದು ನಮಗ್ ಕೊಟ್ಟುಬಿಡಿ.
ರಿಜಿಸ್ಟರ್ ಆಗಿದ್ಯಾ?
ಆದ್ರೆ ಈ ದೇಶದಲ್ಲಿ ಏಮ್ಸ್ ಸ್ಟಾರ್ಟ್ ಮಾಡಿದ್ದು ಕಾಂಗ್ರೆಸ್ ಅವರು ನಮ್ಮ ಅವಧಿಯಲ್ಲಿ ಅನ್ನೋದಕ್ಕೆ ನಾವು ದಾಖಲೆ ಕೊಡ್ತೀವಿ. IIT start ಮಾಡಿದ್ದು ಕಾಂಗ್ರೆಸ್ ಅನ್ನೋದಕ್ಕೆ ನಾವು ದಾಖಲೆ ಕೊಡ್ತೀವಿ. IIM ತಂದಿದ್ದು ನಾವು ಅಂತ ದಾಖಲೆ ಕೊಡ್ತೀವಿ. ಇಸ್ರೋಗೆ ದಾಖಲೆ ಕೊಡ್ತೀವಿ. ನಾಸಾಗೆ ಸಪೋರ್ಟ್ ಮಾಡಿ ಬಹಳ ಸ್ಯಾಟಲೈಟ್ಸ್ ಲಾಂಚ್ ಆಗಕ್ಕೆ ಸ್ಫೂರ್ತಿ ನಾವು ಅಂತ ಕೊಡ್ತೀವಿ. ಅಷ್ಟ್ಯಾಕೆ, ನಿಮ್ಮೂರಿಗೆ ಹೆಸರಿಟ್ಟಿದ್ದು ಕಾಂಗ್ರೆಸ್, ನಿಮ್ಮೂರಲ್ಲಿ ಫಸ್ಟ್ ಸ್ಕೂಲ್ ಕಟ್ಟಿದ್ದು ಕಾಂಗ್ರೆಸ್, CC road ಹಾಕ್ಸಿದ್ದು ಕಾಂಗ್ರೆಸ್. ನಾನು ಇಷ್ಟಕ್ಕೂ ಪ್ರೂಫ್ ಕೊಡ್ತೀನಿ. ನೀವು RSS ದೊಡ್ಡ ಸಂಘಟನೆ ಅನ್ನೋದಕ್ಕೆ ಪ್ರೂಫ್ ಕೊಡಿ ಸ್ನೇಹಿತರೆ, ಅಷ್ಟೇ. Thank you.
ಈಗ.
ಎಲ್ಲ ವೇದಿಕೆಯಲ್ಲಿರೋ ಉಸ್ತುವಾರಿ ಸಚಿವರಾದ MC ಸಾಹೇಬ್ರೆ, ಅಭಿಷೇಕ್ ದತ್ ಸರ್ ಅವರೇ, ಸೋಮೇಗೌಡ ಸರ್ ಅವರೇ, ಶಿವಶಂಕರ್ ರೆಡ್ಡಿ ಸಾಹೇಬ್ರೆ, ಬಚ್ಚೇಗೌಡ ಸಾಹೇಬ್ರೆ, ಎಲ್ಲ ಹಿರಿಯರೇ, ಸಂಪಂಗಿ ಅಣ್ಣಿಯವರೇ, ಆಂಜನಪ್ಪಣ್ಣವರೇ, ಎಂ ನರೇಗಾ ಅಂತ ನಾವು UPA 1 ಅಲ್ಲಿ ಮೊದಲು ಅದು ನರೇಗಾ ಅಂತ ಬಂತು, National Rural Employment Guarantee Act ಅಂತ 2005ರಲ್ಲಿ. 2006 ಫೆಬ್ರವರಿ 2ನೇ ತಾರೀಕು ಅದು ಇಂಪ್ಲಿಮೆಂಟ್ ಆಯ್ತು. ಗ್ರಾಮೀಣ ಭಾಗದಲ್ಲಿ ಎಂಪ್ಲಾಯ್ಮೆಂಟ್ ಕೊಡೋದು. ಈ ಯೋಜನೆ ಎಷ್ಟು ಸಕ್ಸಸ್ ಆಯ್ತು ಅಂದ್ರೆ, ವರ್ಲ್ಡ್ ಬ್ಯಾಂಕ್ ಇದನ್ನ ಒಪ್ಕೊಂಡಿದೆ, ಇಂಟರ್ನ್ಯಾಷನಲ್ ಲೇಬರ್ ಆರ್ಗನೈಸೇಷನ್ ಒಪ್ಕೊಂಡಿದೆ, ಯುನೈಟೆಡ್ ನೇಷನ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಒಪ್ಕೊಂಡಿದೆ. ಇದನ್ನ ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಕೇಸ್ ಸ್ಟಡಿ ಆಗಿ ತಗೊಂಡಿದ್ದಾರೆ. ಇದು ಜಗತ್ತಿನ ಅತಿ ದೊಡ್ಡ ಎಂಪ್ಲಾಯ್ಮೆಂಟ್ ಪ್ರೋಗ್ರಾಮ್ ಅಂತ ಹೇಳಿದ್ದಾರೆ. ಆಫ್ರಿಕಾ ಮತ್ತೆ ಸೌತ್ ಏಷ್ಯಾ ಟೀಮ್ ಬಂದು ಇಂಡಿಯಾದ ಹಳ್ಳಿಗಳಲ್ಲಿ ಇದು ವರ್ಲ್ಡ್ ವೈಸ್ ಅದಾಯ್ತು. ಪ್ರಧಾನಿಗಳು ಬೇರೆ ದೇಶಕ್ಕೆ ಹೋದ್ರು ಎಂ ನರೇಗಾ ಬಗ್ಗೆ ಮಾತಾಡೋರು ಬೇರೆ ದೇಶದ ಅಧ್ಯಕ್ಷರು. ಅವ್ರಿಗೆ ಬಿಜೆಪಿ ಅವ್ರಿಗೆ ಹೊಟ್ಟೆ ಕಿಚ್ಚು ಬಂದ್ಬಿಡ್ತು, ಏನಪ್ಪ ಇದು ಕ್ರೆಡಿಟ್ ಎಲ್ಲ ಮಹಾತ್ಮ ಗಾಂಧಿ ಕಾಂಗ್ರೆಸ್ ಅವ್ರಿಗೆ ಹೊರಟೋಗ್ತಿದೆ ಅಂತ. ಪಾಪ ಅವ್ರ ತಲೆ ಕೆಡಿಸ್ಕೊಂಡು ಈಗ ಗ್ರಾಮ್ಜಿ ಅಂತ ಮಾಡೋದನ್ನ ರಾಮ್ಜಿ ಅಂತ ಮಾಡಿದ್ದಾರೆ. ಶ್ರೀರಾಮಚಂದ್ರನ ಆಶೀರ್ವಾದ ಬಿಜೆಪಿ ಅವ್ರಿಗೆ ಇದ್ದಿದ್ರೆ ಅಯೋಧ್ಯೆ ಅಲ್ಲಿ ಅವ್ರು ಗೆಲ್ಲಬೇಕಾಗಿತ್ತು. ಸೊ ರಾಮನ ಆಶೀರ್ವಾದ ಬಿಜೆಪಿ ಅವ್ರಿಗೆ ರಾಮ ಮಂದಿರ ಕಟ್ಟಿರೋ ಕ್ಷೇತ್ರದಲ್ಲೇ ಇಲ್ಲ ಅಂತ ಅವ್ರೇನೇನೋ ಪ್ರಯತ್ನ ಪಡ್ತಿದ್ದಾರೆ. ಇದು ಬಿಜೆಪಿಯವರು ನಮ್ಮ ಪಕ್ಷದ ಕಾರ್ಯಕ್ರಮವನ್ನ ಅವ್ರು ಹೈಜಾಕ್ ಮಾಡಿದ್ದಾರೆ. ನಾವು ಮಾಡಿರೋ ಪ್ರೋಗ್ರಾಮ್ಸ್ಗೆಲ್ಲ ಹೊಸ ನಾಮಕರಣ ಮಾಡಿರೋದು ಅವರು. ಅವ್ರು ಯಾವ್ದು ಹೊಸ ಪ್ರೋಗ್ರಾಮ್ ಒಂದು ಲಾಂಚ್ ಮಾಡಿಲ್ಲ. ನೀವು ಬೇಕಾದ್ರೆ ನೋಡಿ, ನಮ್ದು INC website ದಯವಿಟ್ಟು ತಾವು ನೋಡಿ, ಒಂದ್ 40 ಪ್ರೋಗ್ರಾಮು ಸೇಮ್ ಹೆಸರು ಮಾತ್ರ ಚೇಂಜ್ ಮಾಡಿದ್ದಾರೆ.
ನೀವು ನಮ್ಮ INC website ಅಲ್ಲಿ ಹೋಗಿ ನೋಡ್ಬೋದು ಸರ್. ಸೊ ಈಗ ಇದನ್ನ ಗಟ್ಟಿಯಾಗಿ ನಾನು ಹಳ್ಳಿ ಜನಕ್ಕೆ ವಿನಂತಿಸ್ತೇನೆ. ಹಣ ಎಂ ನರೇಗಾ ಕಾರ್ಯಕ್ರಮ ತಂದಿದ್ದು ಕಾಂಗ್ರೆಸ್ ಪಕ್ಷ, ನಿಮಗೆ ಜಾಬ್ ಕಾರ್ಡ್ ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ. ಈಗ 41 ಲಕ್ಷ ಜಾಬ್ ಕಾರ್ಡ್ ಕರ್ನಾಟಕದಲ್ಲಿ ಆಕ್ಟಿವ್ ಇದೆ. ಇವತ್ತು ನಮ್ಮ ಜಿಲ್ಲೆಯಲ್ಲೂ ಅದು ಯಶಸ್ವಿಯಾಗಿ ನಡೀತಿದೆ. ಬಿಜೆಪಿ ಅವರು ನೋಡಿ, ಈಗ ನಿಮ್ಗೆ ಬೆಳೆಗಳು ಜಾಸ್ತಿ ಬೆಳೆಯುವಾಗ ಅವತ್ತು ಕೂಲಿ ಕೊಡಬೇಡಿ ಅಂತ ಹೇಳ್ತಾರೆ. ಇವತ್ತು ಎಂ ನರೇಗಾಗೆ ತುಂಬಾ ರಿಸ್ಟ್ರಿಕ್ಷನ್ಸ್ ಮಾಡಿದ್ದಾರೆ. ದಯವಿಟ್ಟು ರೈತರು, ಬಡವರು ಎಚ್ಚೆತ್ಕೊಳ್ಬೇಕು. ಮತ್ತೆ ಮಹಿಳೆಯರು 1/3 ಜಾಬ್ಸ್ ಮಹಿಳೆಯರಿಗೆ SC ST ಕೊಟ್ಟಿದ್ದೀವಿ. ಅವರೆಲ್ಲ ಎಚ್ಚೆತ್ಕೊಂಡು ಈ ಬಿಜೆಪಿಯನ್ನ ನಾವು ಧಿಕ್ಕರಿಸಬೇಕು. ಈ ಹೆಸರನ್ನ ಖಂಡಿತವಾಗಿ ನಾವು ವಿರೋಧಿಸ್ತೀವಿ, ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತೀನಿ ಸರ್.